ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಬಗ್ಗೆ ಆಚರಣೆ ಬಗ್ಗೆ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು. ನಿಮ್ಮ ಕಣ್ಣೆದುರುಗಡೆ ಸುಮಾರು ಒಂದು ನೂರೈವತ್ತು ಇನ್ನೂರು ಜನ ಎಲ್ಲ ಪ್ರಮುಖ ನಾಯಕರುಗಳು ಬಂದಿದ್ದರು. ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಅನೇಕ ಸಲಹೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಕೂಡ ಭಾಳ ಸರಿಸಮಾನವಾಗಿ ಬಂದು ಭಾಳ ಆಸಕ್ತಿಯಿಂದ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವರೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮೊದಲನೇದು, ಪ್ರತಿ ವರ್ಷದಂತೆ ಈಗ ನಮ್ಮ ಹಿಂದೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಾಗ ನಾನು ರಾಮನಗರ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇದನ್ನು ಆಚರಣೆ ಮಾಡಬೇಕು ಅಂತೇಳಿ ಇದೊಂದು ಸರ್ಕಾರದ ವತಿಯಿಂದ ನಾವು ಘೋಷಣೆಯನ್ನು ನಾವು ಮಾಡಿದೆವು. ಇಪ್ಪತ್ತೇಳನೇ ತಾರೀಕು ದಿನಾಂಕವನ್ನು ನಿಗದಿ, ಜೂನ್ ಇಪ್ಪತ್ತೇಳನೇ ತಾರೀಕು ನಿಗದಿಯನ್ನು ನಾವು ಮಾಡಿದ್ದೇವೆ.
ಜೂನ್ ಜೂನ್ ಇಪ್ಪತ್ತೇಳು.
ಸೊ ಪ್ರತಿ ವರ್ಷ ಆಚರಣೆ ಮಾಡ್ದಂಗೆ ನಾವು ಮಾಡ್ತಾ ಇದ್ದೇವೆ. ಈ ವರ್ಷ ಐದು ಎಕರೆ ಜಮೀನನ್ನು ನಾವು ಅಲ್ಲಿ ಸುಮ್ಮನಹಳ್ಳಿ ಅಲ್ಲಿ ಮೇಯ್ನ್ ರೋಡಲ್ಲಿ ಈ ಒಂದು ಪ್ರಾಧಿಕಾರಕ್ಕೆ ನಿಗದಿ ಮಾಡಿದ್ದೇವೆ. ಸೊ ಅಲ್ಲಿ ಭೂಮಿ ಪೂಜೆ ಇಟ್ಕೊಳ್ಳೋಂಥ ಕಾರ್ಯಕ್ರಮ ಆವತ್ತೇ ಭೂಮಿ ಪೂಜೆ ಮಾಡೋಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೊಂದು ಪ್ರತ್ಯೇಕವಾದಂಥ ಬಿಲ್ಡಿಂಗು, ಶಾಶ್ವತವಾದಂಥ ಬಿಲ್ಡಿಂಗು, ಭಾಳ ಒಂದು ಬಿಲ್ಡಿಂಗ್ ನೋಡಿದ್ರೇ ಅದಕ್ಕೊಂದು ಗೌರವ ಬರಬೇಕು ಬೆಂಗಳೂರಿಗೆ. ಆ ರೀತಿ ಆರ್ಕಿಟೆಕ್ಚರ್ಗೆ ಮಾಡಲಿಕ್ಕೆ ಕೂಡ ಕೆಲವರಿಗೆಲ್ಲ ನಾನು ಅಲ್ಲೇ ಸಲಹೆ ಕೊಟ್ಟಿದ್ದೇನೆ. ಈಗ ನಮ್ಮ ಕಾರ್ಪೊರೇಷನ್ನವರು ಕೂಡ ಅದ್ರ ಬಗ್ಗೆ ನಾಡಪ್ರಭು ಕೆಂಪೇಗೌಡರ ಭವನವನ್ನು ಅಲ್ಲಿ ಕಟ್ತೇವೆ ನಾವು.
ನಾಡಪ್ರಭು ಕೆಂಪೇಗೌಡ ಭವನ ನಾಡ ಭವನ
ಸೊ ಆವತ್ತು ಪ್ರತಿ ವರ್ಷದಂತೆ ಎಲ್ಲ ಕಡೆ ಗೋಪುರಗಳಿಂದ ಕುಣಿಗಲ್ಲು, ಹುತ್ರಿದುರ್ಗ ಮತ್ತು ಮಾಗಡಿ, ದೇವನಹಳ್ಳಿ ಮತ್ತು ಬೆಂಗಳೂರಿನ ಎಲ್ಲ ಕಡೆ ಕೂಡ ಆ ಗೋಪುರ ಇಂದ ಜ್ಯೋತಿ ಬರ್ತದೆ.
ಜ್ಯೋತಿ ದೇವನಹಳ್ಳಿ.
ಪ್ರತಿಯೊಂದು ಗೋಪುರಕ್ಕೂ ಒಬ್ಬರು ಶಾಸಕರಿಗೆ ಜವಾಬ್ದಾರಿಯನ್ನು, ಮಂತ್ರಿಗಳಿಗೆ ಜವಾಬ್ದಾರಿಯನ್ನು ನಾವು ವಹಿಸ್ತಾ ಇದ್ದೇವೆ. ಸೊ ಇದ್ರ ಜೊತೆಗೆ ಬೆಳಗ್ಗೆ ಒಂದು ಕಾರ್ಯಕ್ರಮ ಅಲ್ಲೇ ಪಕ್ಕದಲ್ಲಿರುವಂಥ ನಮ್ಮ ಬಾಬು ಜಗಜೀವನ್ ರಾಮ್ ಭವನ ಇದೆ. ಈ ವರ್ಷ ಅಲ್ಲಿ ಆಚರಣೆ ಮಾಡ್ತೇವೆ. ಬೆಳಗ್ಗೆ ಪ ಪಕ್ಕದಲ್ಲಿ ಫೌಂಡೇಶನ್ ಹಾಕಿ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಈ ಒಂದು ಇದಾಗ್ತಾ ಇದೆ. ಸೊ ಅಲ್ಲೇ ಅದನ್ನು ನಾವು ಮಾಡೋಂಥ ಕೆಲಸ ನಾವು ಮಾಡ್ತೇವೆ. ಮೂರನೇದು ಪ್ರಶಸ್ತಿ. ಅಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಆಗೋದಲ್ಲದೆ ಸಾಯಂಕಾಲ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ಅದನ್ನು ನಮ್ಮ ಕೃಷ್ಣ ಬೈರೇಗೌಡರು ಸಾಯಂಕಾಲ ಬೇರೆ ಕಡೆ ಕಾರ್ಯಕ್ರಮ ಮಾಡಿ, ಏಕೆಂದರೆ ನಾವು ಕಾರ್ಪೊರೇಷನ್ ವತಿಯಿಂದ ಕೆಲವು ಪ್ರಶಸ್ತಿಯನ್ನು ಕೊಡಬೇಕು. ಈ ವರ್ಷ ಆ ಪ್ರಶಸ್ತಿಗಳಿಗೆ ನಾವು ಬರೀ ವಾರ್ಡ್ಗಳಿಗೆ ಸೀಮಿತವಾಗಿ ಇಡೋಕ್ಕಾಗೋದಿಲ್ಲ. ಇಡೀ ಬೆಂಗಳೂರು ವ್ಯಾಪ್ತಿಯಲ್ಲಿ ನಾವು ಯಾವುದೇ ರೀತಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಾವು ಕೊಡ್ತೇವೆ, ಹಾಗೆ ಎಲ್ಲ ವರ್ಗಕ್ಕೂ ಕೂಡ ಕಲೆ, ಸಾಹಿತ್ಯ, ಕ್ರೀಡಾ, ಪತ್ರಿಕೆ ಮತ್ತು ಎಲ್ಲ ಉದ್ಯಮಗಳು ಮತ್ತು ಕೈಗಾರಿಕೆ ಇರ್ಬೋದು, ಡೆವಲಪರ್ಸ್ ಇರ್ಬೋದು, ನಮ್ಮ ಸ್ವಚ್ಛತೆ ಕಾಪಾಡೋರು ಇರ್ಬೋದು, ಹಸಿರನ್ನು ಕಾಪಾಡೋಂಥವ್ರು ಇರ್ಬೋದು, ಕೆರೆಗಳನ್ನು ಕಾಪಾಡೋಂಥವ್ರು ಇರ್ಬೋದು, ಪಾರ್ಕ್ಗಳನ್ನು ಕಾಪಾಡೋಂಥವ್ರು ಇರ್ಬೋದು, ನಮ್ಮ ಒಳ್ಳೆ ಅಸೋಸಿಯೇಷನ್ಸು, ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಇರ್ಬೋದು, ಹೀಗೆಲ್ಲ ಕೂಡ ಸಂಘ ಸಂಸ್ಥೆಗಳಾದಿಯಾಗಿ ವೈಯಕ್ತಿಕವಾಗಿ ಇದನ್ನು ಪ್ರಶಸ್ತಿಗೆ ಒಂದು ಹೊಸ ರೂಪವನ್ನೇ ಕೊಡಬೇಕು, ಆ ಪ್ರಶಸ್ತಿಗೆ ಗೌರವ ಇರಬೇಕು. ಆ ರೀತಿ ಚಿಂತನೆ ಮಾಡಲಿಕ್ಕೆ ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿ ಅದಕ್ಕೆ ಒಂದು ಗೈಡ್ ಗೈಡ್ಲೈನ್ಸನ್ನು ಕೊಟ್ಟು ಅದಕ್ಕೊಂದು ಸಮಿತಿಯನ್ನು ಕೂಡ ನಾನು ರಚನೆ ಮಾಡೋನಿದ್ದೇನೆ. ಇದಲ್ಲದೆ ಮುಂದಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿಯನ್ನು ಕೂಡ ಸಾರ್ವಜನಿಕ ಕೊಡಲಿಕ್ಕೆ ಸ್ವಲ್ಪ ಆ್ಯಡ್ಸ್ ಕೂಡ ಟಿ ವಿಗಳಲ್ಲಿ ಬೇರೆ ಕಡೆ ಎಲ್ಲ ಪೇಪರ್ಲೆಲ್ಲ ಬರೋ ರೀತಿಲಿ ನಾವು ಕಾರ್ಯಕ್ರಮ ಮಾಡ್ತೇವೆ. ಇದೊಂದಲ್ಲದೆ ಈ ವರ್ಷದಿಂದ ನಮ್ಮ ಕೆಂಪೇಗೌಡ ಪ್ರಾಧಿಕಾರದ ವತಿಯಿಂದ ಪ್ರತಿ ವರ್ಷ ಮುಂದಕ್ಕೆ ಒಂದು ಟ್ಯಾಬ್ಲೋ, ಒಂದು ಮೈಸೂರು ದಸರಕ್ಕೆ ಒಂದು ಟ್ಯಾಬ್ಲೋ ಕಳಿಸ್ಲಿಕ್ಕೆ, ಏಕೆಂದರೆ ಅಲ್ಲಿ ಕೂಡ ನಾವು ಪ್ರತಿ ವರ್ಷವೂ ಒಂದು ನಮ್ಮದೊಂದು ಟ್ಯಾಬ್ಲೋನ ಅಲ್ಲಿಗೆ ಕಳಿಸೋಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಏಕೆಂದರೆ ಅಲ್ಲಿ ಬಂದಿರೋಂಥ ವಿಶ್ವದಲ್ಲಿ ಬಂದಿರೋಂಥ ಎಲ್ಲ ಜನ ಬೆಂಗಳೂರಿಗೆ ಮೈಸೂರಿಗೆ ಬರೋರು ಕೂಡ ಈ ನಾಡಪ್ರಭು ಕೆಂಪೇಗೌಡರ ಸ್ಮರಿಸೋವಂಥ ಕೆಲಸ ಆಗಲಿ ಅನ್ನೋ ದೃಷ್ಟಿಯಿಂದ ಅದು ಆಗಬೇಕು ಅಂಥೇಳಿ ನಾವು ಈಗ ತೀರ್ಮಾನವನ್ನು ಮಾಡಿದ್ದೇವೆ. ಆಮೇಲೆ ಪ್ರತಿ ತಾಲೂಕಿನಲ್ಲೂ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಬೆಂಗಳೂರು ವತಿಯಿಂದ ಅವರು ಆಚರಣೆ ಮಾಡಲಿಕ್ಕೆ ನಾವು ಕನ್ನಡ ಕಲ್ಚರ್ ಮುಖಾಂತರ ಅವರಿಗೆ ಸ್ವಲ್ಪ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೂಡ ಹೋದ ವರ್ಷ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಾವು. ಈ ವರ್ಷ ಕೂಡ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು, ಜೊತೆಗೆ ಮಕ್ಕಳ ಶಾಲಾಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಡಿಬೇಟ್ ಕಾಂಪಿಟೇಷನ್, ಚರ್ಚಾ ಸ್ಪರ್ಧೆ ಇಟ್ಟು ಕೆಂಪೇಗೌಡರ ಬಗ್ಗೆ ಅವರು ಹೆಚ್ಚಿಗೆ ತಿಳುವಳಿಕೆಯನ್ನು ಮೂಡಿಸ್ಲಿಕ್ಕೆ ಹೊಸ ಪೀಳಿಗೆಗೆ. ಅಂದರೆ ಇದು ಬೆಂಗಳೂರು ಬರೀ ಬೆಂಗಳೂರಿನವ್ರದ್ದಲ್ಲ, ಇದು ಇಡೀ ರಾಜ್ಯಕ್ಕೆ ಹೃದಯ ಭಾಗ ಬೆಂಗಳೂರು. ಮನುಷ್ಯನಿಗೆ ಹೆಂಗೆ ಹೃದಯ ಇಂಪಾರ್ಟೆಂಟು, ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನತೆ ಕೂಡ ಬೆಂಗಳೂರು ಭಾಳ ಇಂಪಾರ್ಟೆಂಟು. ಸೊ ಆ ದೃಷ್ಟಿಯಿಂದ ಈ ರಾಜ್ಯದ ಎಲ್ಲ ಜನರು ಕೂಡ ನಿಮ್ಮ ಕೇಂದ್ರ ಸ್ಥಳವಾದಂಥ ಬೆಂಗಳೂರನ್ನ ಪರಿಚಯ ಮಾಡುವಂಥ ಕೆಲಸ ನಮ್ಮ ಹೊಸ ಪೀಳಿಗೆಗೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಮಕ್ಕಳಲ್ಲೂ ಕೂಡ ಕೆಂಪೇಗೌಡರ ಬಗ್ಗೆ ಅವರ ಆಚಾರಗಳು, ಅವರ ವಿಚಾರಗಳು, ಅವತ್ತಿನ ಕಾಲದಲ್ಲಿ ಅವ್ರು ಕಟ್ಟಿದಂಥ ಅನೇಕ ಸಾಮಾಜಿಕ ಕಾರ್ಯಗಳು, ಇವೆಲ್ಲ ಕೂಡ ಅವರ ತ್ಯಾಗ ಮನೋಭಾವ, ಆ ಕುಟುಂಬದವ್ರು ಮಾಡಿದಂಥದ್ದು, ಇದು ಯಾಕೆ ಬೆಂಗಳೂರನ್ನ ಇಲ್ಲಿ ಆಯ್ಕೆ ಮಾಡಿದ್ರು, ಯಾವ ರೀತಿ ಯಾವ ವರ್ತಕರಿಗೆ ಎಲ್ಲೆಲ್ಲಿ ಅವರು ಜಾಗವನ್ನು ಹೆಂಗೆ ಒದಗಿಸ್ಕೊಟ್ರು, ಇವೆಲ್ಲ ಕೂಡ ಮುಂದಿನ ಪ್ಲ್ಯಾನರ್ಸ್ಗೆ, ಮುಂದಿನ ಇಂಜಿನಿಯರ್ಸ್ಗಳಿಗೆ ಅದೊಂದು ಮಾರ್ಗದರ್ಶನ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ರಂಗದವರು ಕೂಡ ಇದಕ್ಕೆ ಪ್ರಚಾರ ಸಿಕ್ಕಿ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಮಕ್ಕಳಲ್ಲಿ ಮೂಡ್ಸೋಕ್ಕೆ. ಆಮೇಲೆ ನಾನು ನಮ್ಮ ಪ್ರೈಮರಿ ಎಜುಕೇಷನ್ ಮಿನಿಸ್ಟ್ರಿಗೆ ನಾನು ಸಲಹೆ ಕೊಡೋನಿದ್ದೇನೆ. ಒಂದು ಪಾಠ್ಯ ಪುಸ್ತಕದಲ್ಲಿ ಇದು ಒಂದು ಸ್ಮಾಲ್ ಸಬ್ಜೆಕ್ಟನ್ನು ಇಡಬೇಕು ಅಂತೇಳಿ ನಾನು ಶಿಫಾರಸು ಮಾಡಲಿಕ್ಕೆ ನಾನು ಮಾರ್ಗದರ್ಶನವನ್ನು ಕೊಡ್ತೇನೆ. ಸೊ ಕೃಷ್ಣ ಬೈರೇಗೌಡರು ಈಗಾಗಲೇ ಏರ್ಪೋರ್ಟ್ದು ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇನ್ನೊಂದು ಮೂರು ತಿಂಗಳಲ್ಲಿ ಅಲ್ಲಿದೇನು ಒಂದು ಏರ್ಪೋರ್ಟಲ್ಲಿ ಕೆಂಪೇಗೌಡರು ಒಂದು ದೊಡ್ಡ ಮೂರ್ತಿಯಾಗಿದೆ, ಅದು ಸುತ್ತಮುತ್ತಲು ಕಂಪ್ಲೀಟ್ ಮಾಡೋಂಥ ವ್ಯವಸ್ಥೆನ ಆ ಥೀಮ್ ಪಾರ್ಕ್ದಂಥ ಏನಲ್ಲಿ ಘೋಷಣೆ ಆಗಿತ್ತು ಅದರ ಬಗ್ಗೆ ಈಗಾಗಲೇ ಮುಂದೆ ಮುಂದುವರಿಸ್ತಾ ಇದ್ದಾರೆ. ಇಷ್ಟು ತೀರ್ಮಾನಗಳನ್ನು ಈಗ ನಾವು ಮಾಡಿದ್ದೇವೆ. ಸೊ ಎಲ್ಲರಿಗೂ ಕೂಡ ಅವರು ಯಾರು ಬರಬೇಕು ಅವರೆಲ್ಲ ಕರ್ಕೊಂಡು ಬರ್ತಾರೆ. ಸೊ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ದೇನೆ. ಸಾಯಂಕಾಲ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿ ಮಾಡ್ತೀವಿ ಅಂತೇಳಿ ಇನ್ನೊಂದು ದಿನ ನಿಮಗೆ ನಾನು ಪ್ರೆಸ್ ಬ್ರೀಫ್ ಮಾಡ್ತೀನಿ.